ಪೂರಿತಾ, ಒಂದು ಕೆಲಸ ಮಾಡೋಣ, ನಾನು ನೀನು ಒಳಗೆ ಹೋಗೋಣ. ಒಳಗೆ ಹೋಗೋಣ, ಇಲ್ಲಿ ಸರಿತಿರ್ತದಲ್ಲ, ಮಾತಾಡ್ತಾ ಇರಲಿ ಅವ್ರು ಮೂರು ಜನ ಮಾತಾಡ್ತಿರಲಿ. ನಾವು ಒಳಗೆ ಹೋಗಿ ಒಂಚೂರು ಕೆಲಸ ಎಂತ ನೋಡೋಣ. ಅಡುಗೆ ಅಂಥದ್ದು ಆಗಲಿ ಅಪರೂಪಕ್ಕೆ ಒಂದು ಸತಿ ಬಂದರೆ ನನ್ನ ಹಣೆ ಬರೋಕ್ಕೆ ಟೆರಸಿ ಯಾವಾಗ ನೋಡಿದ್ರು ಇದೇ ಆಯ್ತು. ನಾವು ಒಳಗೆ ಹೋಗೋಣ ಬಾ. ಹೇ ಲಲಿತಾ, ಅದೆಂತ ಅದು ಹಂಗೆ ಮಾತಾಡ್ತೀಯ? ನಾವೇನು ಉಣ್ಣಕ್ಕೆ ತಿನ್ನಕ್ಕೆ ಬಂದೀವನೆ? ಎಷ್ಟು ವರ್ಷ ಆಗಿದೆ ನೋಡ್ದಯ್ಯ, ಒಂದು ಗಳಿಗೆ ನಿತ್ಕ ಇಲ್ಲ ನೋಡೋಣ. ಇಲ್ಲಿರ ಕೋರ್ಸ್ಗೆ ಅಂತ ಹಾಕೊಂಡು ಕೂತ್ಕ ಮಾತಾಡೋಣ, ಒಳ್ಳೆ ಕತೆ ಆತಲ್ಲ. ಆ ಮಗು ಇರಲಿ, ನಮ್ಮ ಊರು ಅನ್ನೋದೊಂದು ಬಿಟ್ಟರೆ ನಮ್ಗೇನು ಅದು ಮಾತಿಗೆ ಸಿಗ್ತದೆ, ನಾವು ಅದಕ್ಕೆ ಮಾತಿಗೆ ಸಿಗ್ತೀವ. ಒಂದೇ ಒಂದಿನ ಯಾವತ್ತೋ ಹೋಗಿದ್ದು, ಎಲ್ಲೋ ಒಂದು ಗಳಿಗೆ ಕೂತ ಎದ್ದು ಬಂದಂಗೆ ಬಂದಿದ್ದು. ನೀನು ನಿತ್ಕ ಮಾತಾಡ್ಬೋದು, ನಿತ್ಕ. ಮತ್ತೆ ಸರಿತಾ, ಹೆಂಗಿದ್ದಿ ಮಗನೇ? ಒಂದು ಈಗ ಕಳಿಸ್ತಾರ ಪಾರ್ವತತ್ತೆ, ಆಮೇಲೆ ಏನು ಎತ್ತ ಅಂತ ಕೇಳಲ್ಲ ಅಂತೀಯೇನ. ಎಂತ ಮಾಡ್ತೀಯ ಮಗನೇ, ಕಲ್ಲ ಬಿದ್ದ ಕೆಲಸ ನಮ್ಮವು ಇರ್ತಾವಲ್ಲ, ಅದ್ರ ಮಧ್ಯೆ ಇದೊಂದು ಮದುವೆ ಮನೆ ಮನೆ ಹಕ್ಲು ಮನೆ. ಅಯ್ಯೋ ಅಯ್ಯೋ, ದಿನ ಬೆಳಗಾದ್ರೆ ತಿರ್ಪಟ ಅಂದ್ಬಿಡ, ಪುರ್ಸತ್ತೇ ಆಗ್ಲ. ನಂಗೆ ಪುರ್ಸತ್ತಾದಾಗ ಸೀತಗಾಗಲ್ಲ, ಸೀತಗಾದ ನಂಗಾತಿರ್ಲ, ಹಾಗಾಗಿ ಬರೋಕ್ಕೆ ಆಗ್ಲೆ. ಎಂತ ಮಗನೇ, ಗಾನಾಗಿದ್ಯಾ ಗಾನಾಗಿದ್ದೀಯಾ ಅಂತ ಕೇಳಕ್ಕೆ ಒಂದು ಇದಾಗ್ತದೆ. ಅಲ್ಲ, ಏನು ಹಿಂಗಿದ್ದಾರೆ ಏನು ಗಾನಾಗಿರ್ಬಾರ್ದು ಅಂತೇಳಿ ಏನಿಲ್ಲ, ಅವನ್ನೆಲ್ಲ ಒಂದು ತಲೆಗೆ ತಗೋಬೇಡ ನೀನ. ಫೋನ್ಗಿನ್ ಮಾಡಿದ್ನಾ ವಾಗೇಶ? ಅಜ್ಜಿ, ಎಂತ ಬೇಕಾದ್ರೆ ಮಾತಾಡಿ, ಅವ್ರ ಸುದ್ದಿ ಆ ಮನೇಲಿ ಯಾರ ಸುದ್ದಿನೂ ನೀವು ಹೇಳದೆ ಬೇಡ. ನಾವು ಪೂರ್ತಿ ನಮ್ಮ ಮನಸ್ಸಿಂದಲೇ ತೆಗ್ದು ಹಾಕ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿವಿ. ಅಕ್ಕಗೂ ಹೇಳಿ ನಾನು, ಅವರೊಬ್ರು ನಮ್ಮ ಜೀವನದಲ್ಲಿ ಬಂದು ಹೋದ್ರು ಅಂದ್ರೆ ನನ್ನದನ್ನೇ ನೀನು ನೆನ್ಪಿಟ್ಕೋಬೇಡ ಅಂದೀನಿ. ಈಗ ನಾವು ಅದಕ್ಕೆ ನಾನು ಬಂದಳು, ನಾನು ಏನು ಕೇಳೋದೇ ಇಲ್ಲ. ಯಾರು ಹಿಂಗೆ ಕೇಳಿದ್ರೆ ಪಾಪ ಅದಕ್ಕೂ ಮತ್ತೊಂಥರ ನೆನಪಾಗದ ಆ ರಗಳೆ ಎಂತಕ್ಕೆ ಅಂತಾನೆ ನಾನು ಕೇಳಲ್ಲ. ನಾವು ಬೇರೆ ಅಂತಾರೆ ಮಾತಾಡೋಣ. ಅಲ್ಲ ಪೂರಿತ್ನ ಅಂತ ನಿನ್ನ ಹೆಸರು ಅಲ್ಲ, ಹಂಗಂದ್ರೆ ಹೆಂಗೆ ಬಾಯಲ್ಲಿ ಹೇಳ್ದಷ್ಟು ಸುಲಭನೇ ಅದ. ಅದನ್ನ ಸರಿತನ ಹತ್ರ ಕೇಳ್ತಿದ್ದೀನಿ, ನೀನೇ ಮಾತಾಡ್ತಿದ್ದೀಯ. ಅದಂತೂ ಹೋಗ್ಲಿ, ಜೀವನದಲ್ಲಿ ಬಂದು ಹೋಗಿದ್ರು ಅಂತಾನೇ ಜ್ಞಾನ ಇಟ್ಕೋಬಾರ್ದು ಅನ್ನೋಕ್ಕೆ ಅದೇನು ಹಾಳೆ ಮೇಲೆ ಬರ್ದು ಅಕ್ಷರನೇ ಒಳಸು ತೆಗ್ದು ಹಾಕೋಣ ಅಂತ. ಒಳಸಿದ್ರು ನಮ್ಮ ಕಣ್ಮೇಲೆ ಬಿದ್ದಿದ್ದು ಹಂಗೆ ಜ್ಞಾನ ಇರ್ತದೆ, ಓ ಇಂಥ ಅಕ್ಷರ ಇಲ್ಲಿತ್ತು ಅಂತ. ಇದು ಎಂತ ತಿಳ್ಕೊಂಡಿಯಾ? ಅಲ್ಲಿ ನಾವೆಲ್ಲ ಹಿಂದಿನವ್ರು, ನಮ್ಗೇನು ಅಷ್ಟೇನು ಗೊತ್ತಾಗಲ್ಲ ಅಂತ ಮಾಡೋಣ. ಮದುವೆ ಅಂದರೆ ಅಷ್ಟು ಸುಲಭನೇ? ಒಂದು ಪಕ್ಷ ಅದೇ ಸರಿತ್ನೇ ಹಂಗೆ ಹೇಳಿದ್ರೆ ಹ್ಞೂ ಅಂತ ನೀನು ಅದಕ್ಕೆ ಅಂಥದ್ದು ಹೇಳಕ್ಕೆ ಹೋಗಬೇಡ. ಹಿಂಗೆ ಅದ್ರ ಮನ್ಸಿಗೆ ಏನು ತೋಚ್ತದೋ ಅದನ್ನೇ ಮಾಡಲಿ ಅದು. ನಾ ಸುಮ್ಮನೆ ಕೇಳಿದ್ದು, ಲೋಕರೂಢಿ ಕೇಳಿದ್ದು ಅಷ್ಟೇ. ಏನ ಹಿಂಗೆ ಕೇಂದ್ರ ಕೂಡಲೇ ಏನು ಅಲ್ಲಿಗೆ ಹೋಗ್ಬೇಕು, ಅವನ್ನ ಜ್ಞಾನ ಇಟ್ಕೊ ಇರ್ಬೇಕು ಅನ್ನೋದೇನಿಲ್ಲ. ಫೋನ್ ಮಾಡಿದ್ನಾ ಸರಿತಾ?
ಫೋನ್ ಮಾಡಿದ್ರು ಪಾರ್ವತತ್ತೆ, ನಾನು ಮಾತಾಡ್ಲ, ಫೋನ್ ರಿಸೀವೇ ಮಾಡ್ಲ ನಾನು. ಆಗಲಿ ಬಿಡು, ಆಗಲಿ, ನಿನ್ನ ಮನ್ಸಿಗೆ ಬಂದಂಗೆ. ಫೋನ ಮಾಡ್ದೆ ಅಂದ್ರೆ ಹಂಗಾರೆ ಸ್ವಲ್ಪ ಬೆಕ್ಲಿ ಬಿದ್ದಿದೆ ದಗಡಿಗೆ ಅಂತ ಲೆಕ್ಕ. ಬೀಳ್ಬೇಕು, ಹಂಗೆ ಬೆಕ್ಲಿ ಬೀಳ್ಬೇಕು, ಗೊತ್ತಾಗ್ಬೇಕು. ಏನೋ ಒಂದು ಅಹಂಕಾರ ಅಹಂಕಾರ ಅಂದ್ರೆ ಎಲ್ಲಿ ತನಕ? ಅಲ್ಲ ಪಾರ್ವತಕ್ಕ, ನಾ ಹೇಳದ ಫೋನಲ್ಲಿ ಮಾತಾಡ್ಲ ಹೌದಾ ಅಲ್ಲ? ಸುಮ್ಮನೆ ಅಲ್ಲಿ ಬಿಟ್ಟು ಹಾಕೊಂಡು ಇರ್ಬೇಕು ಹೌದಾ? ಇದು ಹಂಗೆ ಮಾಡಲ್ರಿ. ಅಯ್ಯೋ ಫೋನ್ ಮಾಡಿದ್ರಲ್ಲ, ನಾ ಮಾತಾಡ್ಲಲ್ಲ, ಎಂತ ಆತದೇನ, ಇನ್ಮೇಲೆ ಫೋನೇ ಮಾಡಲೇನ, ಅದನ್ನೇ ಜ್ಞಾನ ಮಾಡಿದ್ರೆ. ಮೊನ್ನೆ ಒಂದು ಬೆಳಗಿಂದ ಕತ್ಲೆ ತನಕ ಒಂದು 10 ಸತಿ ಫೋನ್ ಮಾಡಿದ್ನೇನ, ಫೋನಿಗೆ ತಗೊಂಡ್ಲ. ನಾನೇ ಏನು ಅಷ್ಟೇನ ತನಕ ಮಾಡ್ಲ ತಗ ಅಂತೇಳಿ ಅಲ್ಲಿಗೆ ಬಿಟ್ಟು ಹಾಕ್ಬೇಕದ. ಮಾರನೇ ದಿವ್ಸ ನೋಡಿ ಫೋನಿನ ಹತ್ರನೇ ಕೂತದೆ, ಫೋನ್ ಬರ್ತದ ಎಂತ ಅಂತ, ಅದ್ರ ಮನ್ಸಿಗೆ ನಮ್ಗೆ ಗೊತ್ತಾಗಲ್ಲ ಅಂತ. ನಾನು ಹೆತ್ತಳಲ್ಲಂದ್ರೆ ನಂಗೆ ಗೊತ್ತಾಗಲ್ಲ ಅದು ಯಾಕೆ ಎಂತ ಮಾಡ್ತದೆ ಅಂತ. ಅಪ್ಪಿ ತಪ್ಪಿ ಎಂತಾರು ಒಂಚೂರು ಫೋನ್ ಇದಾದ ಕೂಡಲೇ ಹೋಗೋದು ನೋಡೋದು, ಬೇರೆ ಯಾರ್ದಾರ ಅಂದ ಕೂಡಲೇ ಅಲ್ಲೇ ಮಾತು ಬರೋದು, ಮುಖ ಸಣ್ಣ ಮಾಡ್ಕೊಂಡು ಕುತ್ಕೊಳೋದು. ಎಂತ ಮಾಡ್ತೀರಿ ನೋಡೋಣ ಈಗ ಹೇಳಿ. ಒಂದು ಧೈರ್ಯ ಮಾಡಿ ಇಲ್ಲ ಬೇಡ ಅಂತ ಬಿಟ್ಕೊಂಡಾರು ಇರ್ತದ, ಅದು ಇಲ್ಲ. ಇಲ್ಲೇ ಫೋನ್ ತಗೊಂಡು ಒಂದು ಮಾತಾಡು ಅಂದರೆ ಅದನ್ನು ಮಾಡಲ್ಲ, ಬೈತದೆ, ನನ್ನ ಮೇಲೆ ಸಿಟ್ಟು ಮಾಡ್ತದೆ. ನೀ ಮತ್ತೆ ಮತ್ತೆ ಅಲ್ಲಿಗೆ ಹೋಗು, ಅಲ್ಲಿಗೆ ಫೋನ್ ಅವ್ರ ಜೊತೆನೇ ಮಾತಾಡು ಅಂತ ಹೇಳ್ತೀಯ ಅಂತದೆ. ನಾ ಎಂತ ಮಾಡ್ಬೇಕು ನೋಡೋಣ. ಏನೋ ನಮ್ಮರಾಗಿರುತ್ತೆ ನಿಮ್ಮ ಹತ್ರ ಹೇಳ್ಕೊಳೋದು ಪಾರ್ವತಕ್ಕ. ಮಕ್ಕಳೇನು ಬೈತಾರೆ, ಈ ಪೂರ್ವಿತ್ನು ನನಗೆ ಬೈತದೆ, ನೀನು ಇದು ಮಾಡ್ತೀಯ ಅಂತ. ನನ್ನ ಹೊಟ್ಟೆ ಸಂಕಟ ಯಾರಿಗೆ ಗೊತ್ತಾಗ್ತದೆ ನೋಡೋಣ ಹೇಳಿ. ಗೊತ್ತಾಗಲ್ಲ, ಅದು ಗೊತ್ತಾಗಲ್ಲ. ಅದು ಗೊತ್ತಾಗ್ಬೇಕಾದ್ರೆ ಅವರನ್ನು ಹೆತ್ತು ಸಾಕಿ ಅವು ಕೈಗೆ ಬರ್ತಾವಲ್ಲ, ಅವಾಗ ಗೊತ್ತಾಗ್ತದೆ ಅನು ಏನು ಅಂತ. ಬಾಯಲ್ಲಿ ಹೇಳ್ದಷ್ಟೇನು ಸುಲಭೇನಲ್ಲ. ಹಂಗಲ್ಲ ಪಾರ್ವತಜ್ಜಿ, ನಾನು ಹೇಳ್ದ ಕೂಡಲೇ ಅಮ್ಮ ಬೇಜಾರು ಮಾಡ್ತದೆ. ಅಷ್ಟೆಲ್ಲ ಮಾಡಾರೆ ಹೌದಾ ಅವರು? ಇದೊಂದು ಲೆಕ್ಕಕ್ಕೆ ಇಲ್ಲ ಅನ್ನೋ ಥರ ಮಾಡ್ಯಾರೆ. ಲೆಕ್ಕ ಅಂದ್ರೆ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಒಂದು ಪನಿಷ್ಮೆಂಟ್ ಕೊಡಬೇಕಿತ್ತು, ಕೊಡಿಸ್ಬೇಕಿತ್ತು ಪೊಲೀಸ್ರ ಹತ್ರ, ಗೊತ್ತಾ? ಅದನ್ನಂತೂ ಮಾಡಕ್ ಬಿಡ್ಲಾ. ಈಗ ನೋಡಿ, ಈಗ ಮನೇಲಿ ಇರ್ಲಿ ಬಿಡು ಅಕ್ಕ, ನೀನಾದ್ರೂ ಸುದ್ದಿ ಏನು ಹೇಳ್ಬೇಡ ಅಂದ್ರೆ ಅವ್ರ ಜೊತೆ ಫೋನಲ್ಲಿ ಮಾತಾಡು, ಇವ್ರ ಜೊತೆ ಫೋನಲ್ಲಿ ಮಾತಾಡು ಅಂತದೆ. ನಾ ಏನಾರು ಹೇಳಿದ ಕೂಡಲೇ ನಮ್ಮ ಮೇಲೆ ಬೇಜಾರು ಮಾಡ್ಕಿತದೆ. ಅಲ್ಲ, ನೀವು ಮಾತಾಡ್ತಿದ್ರೆ ಮಾತಿಗೆ ಮುದ್ದೆ ಬಾಯಾಗ್ದಂಗೆ ಆತದೇನ. ಅವ್ರು ಹೇಳ್ತಾರೆ ಅಂದ್ರೆ ಪೂರ್ವಿತಾ, ಒಂದು ಇದನ್ನು ಮಾತ್ರ ನೀ ಅರ್ಥ ಮಾಡ್ಕೊತೀಯ, ಮತ್ತೊಂದು ಅರ್ಥನೇ ಮಾಡ್ಕೊಳಲ್ಲ. ಅಲ್ಲಿಗೆ ಹೋಗು ಬಾ ಅಂತ ಹೇಳೇನು ಅವ್ರು ಹೇಳಲ್ಲ. ಇಲ್ಲ ಅದು ನಿಪ್ಪರ್ದು ಬಿಟ್ಬಿಡು ಅಂದ್ರೆ ಅದು ಆಗಲ್ಲಲ್ಲ ಇದ್ರ ಕೈಲಿ. ಎಲ್ಲರೂ ಮನುಷ್ಯರು ಒಂದೇ ಥರ ಇರಲ್ಲ.
ಒಬ್ರೊಬ್ರ ಮನಸ್ಥಿತಿ ಒಂದೊಂದು ಥರ ಇರ್ತದೆ. ಹಂಗೆ ನಿಶ್ಚಯಿಸಿ ನೀವೇನಾರು ಮಾಡ್ಕೊಳ್ಳಿ, ನನಗೆ ನಾವು ನಿಮ್ಮ ಸುದ್ದಿನೇ ಬೇಡ ಅಂತ ಬಿಟ್ಟು ಬರೋ ಹೆಣ್ಮಕ್ಳು ಇರ್ತಾರೆ. ಅದೇನು ತಪ್ಪು ಅಂತ ಏನು ನಾನು ಹೇಳಲ್ಲ. ಕೆಲವರಿಗೆ ಅದಾಗಲ್ಲ. ಮದುವೆ ಅಂದರೆ ಒಬ್ರೊಬ್ರು ಮನಸ್ಸಲ್ಲಿ ಒಂದೊಂದು ಥರ ಇರ್ತದೆ. ಈಗ ನನಗೂ ಒಂದು ಹಂಗೆಯ, ಒಂದು ಸರಿ ಮದುವೆ ಅಂತ ಆದಮೇಲೆ ಮುಗೀತು, ಅಷ್ಟು ಸುಲಭಕ್ಕೆ ಬಿಟ್ಟು ಹಾಕಂಥ ಸಂಬಂಧ ಏನಲ್ಲ ಅದು. ನನ್ನ ಅಂದಾಜು ಸರಿತ್ನು ಹಂಗಿದ್ದಾಳೆಯ. ಗಂಡ ಅಂತ ಒಂದು ಸತಿ ಇದು ಮಾಡಿದ್ಮೇಲೆ ಬೇಡ ಅಂತ ಬಿಟ್ಟು ಹಾಕಕ್ಕಾಗಲ್ಲ ಅದ್ರ ಕೈಯಲ್ಲಿ. ಹಂಗಿದ್ದರು ಮತ್ತೊಂದು ಥರದಲ್ಲಿ ಯೋಚನೆ ಮಾಡಬೇಕು, ಆತದ ಇನ್ನೊಂದು ಸರಿ ಪ್ರಯತ್ನ ಪಡೋಣ ಅಂತ ಯೋಚನೆ ಮಾಡಬೇಕು. ಅದು ನಮಗೆ ಗೊತ್ತಾಗಲ್ಲ, ನಿಂಗೂ ಗೊತ್ತಾಗಲ್ಲ. ನಿಂಗೆ ಒಡ ಹುಟ್ಟಿದ ಅಕ್ಕನೇ ಇರ್ಬೋದು, ನಿಂಗೆ ಗೊತ್ತಾಗಲ್ಲ. ಅದ್ರ ಮನ್ಸಲ್ಲಿ ಏನದೆ ಅಂತೇಳಿ ಹೆತ್ತ ತಾಯಿಗೆ ಗೊತ್ತಾಗೋದು. ಹಂಗಾಗಿ ಅವ್ರು ಹಂಗೆ ಹೇಳ್ತಾರೆ. ಮತ್ತೊಂದು ಎಂತ ಗೊತ್ತಾ, ಈಗ ಕೆಲವ್ರದ್ದೊಂದು ಸ್ವಭಾವ ಇರ್ತದೆ, ನಿಂಗಾಗಿ ಹೇಳೋದಲ್ಲ ನಾನು. ಈಗ ಅವ್ರ ಮನೇಲಿ ಏನಾದ್ರು ಸ್ವಲ್ಪ ಕಷ್ಟ ಬಂತು ಅಂದ ಕೂಡಲೇ ಅಯ್ಯೋ ಅದು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ಅವನ ಸುದ್ದಿನೇ ಹೇಳಬಾರ್ದು, ನೀನು ಬಿಟ್ಟು ಬಿಡು, ಬಿಟ್ಟು ಬಾ ನೀನು, ಅಲ್ಲಿ ಜೀವನ ಮಾಡ್ಬೋದು ಇಲ್ಲಿ ಜೀವನ ಮಾಡ್ಬೋದು ಅಂತ ಹೇಳ್ತಾರೆ. ಆದರೆ ಅವರವ್ರ ಸ್ವಂತಕ್ಕೆ ಅದು ಬಂದಾಗ ಅಷ್ಟು ಸುಲಭಕ್ಕೆ ಬಿಟ್ಟು ಬರಲ್ಲ ಅವರು. ಇನ್ನೂ ಒಂಚೂರು ಸುಧಾರಿಸ್ಕಿಬೋದೇನೋ, ನನ್ನ ಜೀವನ ಇನ್ನೊಂಚೂರು ಚೆನ್ನಾಗಿ ಮಾಡ್ಕಿಬೋದೇನೋ, ಗಂಡನ ಮನೆಗೆ ಬಂದಾಗಿದೆ ಇಲ್ಲೇ ಹೆಂಗಾರು ಮಾಡಿ ಸರಿ ಮಾಡ್ಕಿಣನ ಅಂತ ನೋಡೇ ನೋಡ್ತಾರೆ. ಸರಿತನ ಮನ್ಸಲ್ಲೂ ಅದೇ ಅದು, ಹೆಂಗಾರು ಮಾಡಿ ಅಲ್ಲೇ ನನ್ನ ಜೀವನ ಸರಿ ಮಾಡ್ಕಿಬೋದು ಅನ್ನೋದೊಂದು ಅದೇ. ಆದ್ರೆ ಬಾಯಿ ಬಿಟ್ಟು ಹೇಳಕ್ಕೆ ಆಗಲ್ಲ, ಅದಕ್ಕೆ ಮನ್ಸಿಗೆ ಭಾಳ ನೊಂದದಲ್ಲ, ಹಂಗಾಗಿ ಅದು ಹೇಳ್ಕೇನಲ್ಲ ಅಷ್ಟೇಯ. ಹೌದಾ ಅಲ್ಲ ಹೇಳಿ ಸರಿತಾ? ಅದು ಸೀತತ್ತೆ ಹಾಗೇನು ಇಲ್ಲ ಇದು, ಆದರೂ ಒಂದೊಂದು ಸತಿ ಎಂತ ಹೇಳ್ಬೇಕಂತಲೇ ಗೊತ್ತಾಗಲ್ಲ. ಇದನ್ನೇ ನಾನು ಹೇಳಿದ್ದು ಸರಿತಾ, ನಿಂಗೆ ಮನ್ಸಲ್ಲಿ ಅದೇ ಮೇಲೆ ಕೊಪ್ಪಿನಕ್ಕೆ ಈಗ ಸದ್ಯಕ್ಕಾಗಲ್ಲ, ನಿಧಾನದಿಂದ ಅವೆಲ್ಲ ಸರಿ ಆತವೆ. ನಾ ಯಾವ ಹೆಣ್ಮಕ್ಳಿಗಾರು ಹೇಳೋದು ಇಷ್ಟೇ ಪೂರ್ವಿತಾ, ಅವರವ್ರ ಜೀವಕ್ಕೆ ಏನು ಒಗ್ಗುತ್ತದೋ ಅದನ್ನೇ ಮಾಡಬೇಕು. ಈಗ ನಾನು ಎಲ್ಲ ಬಿಟ್ಟು ಬಿಸಾಕಿ ಹೋಗ್ತೀನಿ ಬೆಂಗಳೂರಲ್ಲಿ, ಹಂಗೆ ಜೀವನ ಮಾಡ್ತೀನಿ, ಬೆಂಗಳೂರು ಅನ್ನೋದೇ ಅಲ್ಲ, ಇಲ್ಲೇ ಆಗಲಿ, ಏನು ಜೀವನ ಮಾಡೋಕ್ಕೆ ಬೆಂಗಳೂರೇ ಆಗ್ಬೇಕು ಅನ್ನೋದೇನಿಲ್ಲ, ಮನೆಯೇ ಅದೇ. ನಿಮ್ಮ ಮನೇಲಿ ಏನು ಹತ್ತಿನ ಅದಕ್ಕೆ ಕಾಟಿಲ್ಲ ಏನಿಲ್ಲ, ಮಗಳ ಮಗನೇ ಆಗಿದ್ದಂಗೆ ಇರ್ಬೋದು. ಅಯ್ಯ ಅಪ್ಪ ಅಮ್ಮನ ಸುಮ್ಮನೆ ಹೇಳ್ರು ಸಹಿಯಲ್ಲ, ಅವರು ಏನು ಹೇಳಲ್ಲ. ಆದ್ರೆ ಸರಿ ತಂದು ನೋಡಿದ್ರೆ ಅದಷ್ಟು ಧೈರ್ಯ ಮಾಡೋ ಹೆಣ್ಣ ಕಾಣಲ್ಲ ನನಗೆ. ಹ್ಞೂ ನೋಡ, ಅದಕ್ಕೆ ತಿಳುವಳಿಕೆ ಇದ್ದಾರೆ ಮಾತಾಡ್ಬೇಕು ಅನ್ನೋದು. ಅದಕ್ಕೆ ನಮ್ಗೆ ಇವೆಲ್ಲ ಎಲ್ಲಿ ಹೇಳಕ್ಕೊತ್ತದೆ ಅಲ್ಲ ಮಗನೇ ಸರಿತಾ, ನಂಗೆ ಒಂದು ಮಾತ್ರ ಹೇಳಿ ನೀನು, ಜೀವನನೇ ಮಾಡೋಕ್ಕಾಗಲ್ಲ ಅನ್ನಂಗಿತ್ತ ಅವ್ರ ಮನೇಲಿ?
ಏನೇ ಇಲ್ಲ, ನಾನು ಬದುಕದೇ ಇಲ್ಲ ಇಲ್ಲಿದ್ರೆ ಅನ್ನಂಗೆ ಅನ್ಸಿತ್ತನ ಎಂದಾರು ಒಂದಿನ ನೀನು ಹೇಳು. ಅವತ್ತು ನಿನ್ನ ನಡ್ರಸ್ತಿಲ್ಲಿ ಬಿಟ್ಟೋಗಿದ್ರ ಕತೆ ಬಿಡು, ಅದು ಆವಾಗ ನಿನಗೆ ಅನ್ಸಿದ್ದು ಸಮನೆ. ಅದಕ್ಕಿಂತ ಮುಂಚೆ ನೀನು ಅವ್ರ ಮನೇಲಿ ಇದ್ದಲ್ಲ, ಆಗಲ್ಲ ಭಾಳ ಗೋಳು, ನಂಗಿಲ್ಲಿ ಜೀವ ಕೂಡ ಇರೋಕ್ಕಾಗದೇ ಇಲ್ಲ ಅಂತ ಯಾವತ್ತಾರು ಅನ್ಸಿದನ ನಿಂಗೆ ಹೇಳಿ ನಂಗೆ. ಅಯ್ಯೋ ದೇವ್ರೆ, ಯಾವತ್ತಾರು ಅನ್ಸದನು ಕೇಳ್ತೀರಲ್ಲ ನೀವು. ಯಾವತ್ತೂ ಅನ್ಸದೆ ಹಂಗೆ ಅವ್ರ ಮನೇಲಿ ಜೈಲಲ್ಲಿ ಇದ್ದಂಗಿತ್ತು ಗೊತ್ತಾ? ಬೆಳಿಗ್ಗೆ ಎದ್ರು ಸಾಯಂಕಾಲ ತನಕ ಬರೀ ಕೆಲಸ ಮಾಡದೆ, ನೀವು ಊಟ ಮಾಡ್ದ ತಿಂಡಿ ಮಾಡ್ದ ಕೇಳೋರು ಯಾರೂ ಇಲ್ಲ, ಎಲ್ಲರ ಸೇವೆ ಮಾಡ್ಕೊಂಡು ಇತ್ತು ಇದು. ನೋಡಲೆ, ನಾ ಹೇಳಿದ್ರೆ ನೀನು ಹಂಗೆ ಮಾಡ್ತೀಯ ಅಲ್ಲ. ಒಂದು ಮನುಷ್ಯ ಕೆಲಸ ಬೆಳಗಿಂದ ಸಾಯಂಕಾಲ ತನಕ ಕೆಲಸ ಮಾಡ್ತಾನೆ, ಬೇರೆಯವರಿಗೆ ಉಣ್ಣಕ್ಕೆ ತಿನ್ನಕ್ಕೆ ಕೊಡ್ತಾನೆ ಅಂದ್ಬಿಟ್ರೆ ಅವನಿಗೆ ಅಲ್ಲಿ ಬದುಕಕ್ಕಾಗದೇ ಇಲ್ಲ ಅಂತ ಲೆಕ್ಕನ? ಹಂಗನೆ ಅದಕ್ಕೆ ಅದು ಇಷ್ಟ, ಆ ಥರ ಕೆಲಸ ಮಾಡೋದು ಇಷ್ಟ ಆಗಿದ್ದಕ್ಕೆ ಅದು ಮಾಡ್ತು, ಇಲ್ದಿದ್ರೆ ಯಾಕೆ ಮಾಡ್ತಿತ್ತು ನೋಡೋಣ ಹೇಳ. ನಿಂಗೆ ಉಣ್ಣಕ್ಕೆ ತಿನ್ನಕ್ಕೆ ಏನಾರು ಕೊರತೆ ಆಗಿತ್ತನ ಸರಿತಾ? ಮನೇಲಿ ಅವರಿಗೆಲ್ಲ ಮಾಡಿಟ್ಟಿದ್ದು ನೀನು ಉಣ್ಬೋದಿತ್ತು ಹೌದಾ ಅಲ್ಲ ಹೇಳ? ಇಲ್ಲ ಇಲ್ಲ, ನಂಗೆ ಆ ಥರ ಎಲ್ಲ ಏನು ಅದು ಅದಕ್ಕೆಲ್ಲ ಏನು ತೊಂದರೆ ಆಗಲ್ಲ. ನಾನೇ ಅಡುಗೆ ಮಾಡೋದು, ನಾನೇ ಬಡಿಸೋದು, ನಂಗೆ ಬೇಕಾಗಿದ್ದನ್ನೆಲ್ಲ ನಾನು ಮಾಡ್ಕೊಂಡು ತಿನ್ಬೋದಿತ್ತು. ಅದಕ್ಕೆಲ್ಲ ಏನು ತೊಂದರೆ ಇರಲ್ಲ ನನಗೆ.